ಕ್ಯಾಂಡಿಡೇಟು ನಾನೇ ಆಗಲಿ ನಿಖಿಲ್ ಅವರಾಗಲಿ BJP ticket ಕೊಡೋ ಪ್ರಶ್ನೆನೇ ಬರೋದಿಲ್ಲ. ಈ ಗೌರ್ಮೆಂಟ್ ಇರುತ್ತೋ ಇರಲ್ವೋ, BJP ನಾಯಕರು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೇನಾದ್ರು ಭಾವನೆ ಇದ್ದರೆ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೆ. ಒಂದು ವೇಳೆ ಅವರು ಮೈತ್ರಿಯನ್ನು ಮುಂದುವರಿಸದೆ, ನಾನು 4 ಬಾರಿ ಸೋತಿರೋದ್ರಿಂದ ರುದ್ರೇಶ್ ಅವರ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು ಯಾವುದು ಗಲಿಬಿಲಿ ಆಗಬಾರ್ದು. ಸರ್ವೋಚ್ಚ BJP ನಾಯಕರಾದ ಯಡಿಯೂರಪ್ಪನವರು ತುಂಬ ಅನುಭವಿಗಳು. ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ಈ ರಾಜ್ಯಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಅವ್ರ ಕಾಲದಲ್ಲಿ ಒಳ್ಳೆಯ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅವರು BJP ಪ್ರಶ್ನಾತೀತ ನಾಯಕರು. ಅವರು ಬಳಗದಲ್ಲಿ ಯಡಿಯೂರಪ್ಪನವರ ಕುಟುಂಬದಲ್ಲಿ ಒಬ್ಬರು ಸದಸ್ಯರಾಗಿ ರುದ್ರೇಶ್ ಅವರು ಬೆಳ್ಕೊಂಡು ಬಂದಿದ್ದಾರೆ. ಯಡಿಯೂರಪ್ಪನವರು BJP ಇದ್ದಾಗ BJPಯಲ್ಲಿದ್ದರು, KJP ಹೋದಾಗ KJP ಹೋದರು, ಮತ್ತೆ BJP ಬಂದಾಗ BJP ಬಂದು ಗುರುತಿಸ್ಕೊಂಡಿದ್ದಾರೆ. ನಾವು ಕಂಡಂಗೆ ಯಡಿಯೂರಪ್ಪನವರ ಮನೆಯಲ್ಲಿ ಅವರು ಒಬ್ಬ ಸದಸ್ಯನಾಗಿ ಇರೋದರಿಂದ ಯಡಿಯೂರಪ್ಪನವರು ಸಹಜವಾಗಿ ಅವ್ರ ಭಾವನೆಗಳನ್ನ ವ್ಯಕ್ತಪಡಿಸೋರು. ನಾನು ಹೇಳೋದೇನೆಂದರೆ, ಇದು JDS BJP ಮೈತ್ರಿ ಮಾಡಿಕೊಂಡು ಲೋಕಸಭಾ ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸಿದ್ದಾರೆ. ಒಳ್ಳೆಯ ಉತ್ತಮವಾದ ಫಲಿತಾಂಶವನ್ನು ಎರಡು ಪಕ್ಷದ ಕಾರ್ಯಕರ್ತರು ಸೇರಿ ಮಾಡಿದ್ರಿಂದ ಉತ್ತಮ ಫಲಿತಾಂಶವನ್ನು ಕಂಡಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ತೆಗಿಬೇಕಾದ್ರೆ ಎರಡು ಪಕ್ಷಗಳು ಒಂದಾಗೋದೇ ಒಳ್ಳೆಯದು ಅಂತ ಎರಡು ಪಕ್ಷದ ಕಾರ್ಯಕರ್ತರ ಭಾವನೆ ಇದೆ. ಆದರೆ ಅವರು ಯಾವ ಅರ್ಥದಲ್ಲಿ ಹೇಳಿದರೋ ಗೊತ್ತಿಲ್ಲ. NDA ಭಾಗವಾಗಿ ನಾವಿರೋದ್ರಿಂದ ನಮ್ಮ ಪಕ್ಷದ ಸರ್ವೋಚ್ಚ ನಾಯಕರಾದ ದೇವೇಗೌಡರು, ಕುಮಾರಸ್ವಾಮಿಯವರು ಏನು ನಿರ್ಣಯ ತಗೋತಾರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ. ಒಂದು ವೇಳೆ ಎರಡು ಪಕ್ಷಗಳು ಪರಸ್ಪರವಾಗಿ ಒಪ್ಪಂದ ಮಾಡ್ಕೊಂಡು ಚುನಾವಣೆ ಮಾಡಿದ್ರೆ ಹೈಕಮಾಂಡ್ ಏನು ತೀರ್ಮಾನ ತಗೊಳ್ತದೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಒಂದು ವೇಳೆ ಅವರು ಮೈತ್ರಿಯನ್ನು ಮುಂದುವರಿಸದೆ ಅವರು BJPನೇ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರೆ ನಾವು ನಮ್ಮ ಪಕ್ಷದಿಂದ ಕುಮಾರಣ್ಣ, ನಾನು 4 ಬಾರಿ ಸೋತಿರೋದ್ರಿಂದ ನನಗೆ ಟಿಕೆಟ್ನ ಕೊಡ್ಬೋದು, ಅಭ್ಯರ್ಥಿನ ಮಾಡ್ಬೋದು ಅಂತ ನನ್ನ ಭಾವನೆ ಇದೆ. ಆದರೆ ಒಂದು ವೇಳೆ ನಿಖಿಲ್ ಅವರೇನಾದರೂ ಈ ಕ್ಷೇತ್ರಕ್ಕೆ ಬರೋದಾದರೆ ನಾವು ನಮ್ಮ ಏನು ಸ್ಪರ್ಧೆ ಮಾಡಬೇಕು ಅಂತ ಏನು ಹೇಳಿ ಇದ್ದೀವಿ ಅದನ್ನು ಹಿಂದಕ್ಕೆ ಸರಿದು ಅವ್ರಿಗೆ ಅನುಕೂಲ ಮಾಡಿಕೊಟ್ಟು ಅವ್ರನ್ನ ಗೆಲ್ಸ್ಕೊಂಬರೋದಕ್ಕೆ ಎಲ್ಲ ಸರ್ವ ಪ್ರಯತ್ನಗಳನ್ನ ನಾವು ಹಾಕೋಕ್ಕೆ ಸಿದ್ಧರಿದ್ದೀವಿ. ಆದರೆ ನಿನ್ನೆ ಎಲ್ಲೋ ಒಂದು ಕಡೆ ಅವ್ರ ಹೇಳಿಕೆಯಿಂದ ನಮ್ಮ ಕಾರ್ಯಕರ್ತರು ಗಲಿಬಿಲಿಯಾಗಿದ್ದಾರೆ. ಏನು ಈ ಕ್ಷೇತ್ರವನ್ನು BJP ಬಿಟ್ಕೊಟ್ಬಿಟ್ರ, ಮಾತುಕತೆ ಆಗಿದೆಯಾ, ಜವರಾಯಗೌಡರು ಒಪ್ಕೊಂಡಿದ್ದಾರೆ ಅಂಥೇಳಿ ರುದ್ರೇಶ್ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ಅಂಥೇಳಿ ನನ್ನ ಕೆಂಗೇರಿಯಿಂದ ಹಲವು ಕರೆಗಳು ಬಂದವು. ಅದರಿಂದ ಸೋಮಣ್ಣವರು ಮೊನ್ನೆ ಕೇಳಿದ್ರು, ಈ ರೀತಿ ಸುದ್ದಿ ಬಂದಿದೆ, ನಿಮ್ಮ ಅಭಿಪ್ರಾಯ ಏನು ಅಂತ. ನನ್ನ ಅಭಿಪ್ರಾಯ ಇರೋದನ್ನು ತಿಳಿಸ್ತೀನಿ, ಬನ್ನಿ ಅಂತ ಹೇಳಿದ್ರು, ಬಂದಿದ್ದಾರೆ. ನಾನು ಕೇಳೋದು ಇಷ್ಟೇ, ಎರಡೂ ಪಕ್ಷಗಳು ಒಂದಾಗೋದರೆ ಯಾರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಎರಡೂ ಪಕ್ಷದ ಮುಖಂಡರು ಕಾರ್ಯಕರ್ತರು ಕೂತ್ಕೊಂಡು ತೀರ್ಮಾನ ಮಾಡಿದ್ರೆ ಸೂಕ್ತ. ಒಂದು ವೇಳೆ ಅವರು ಮೈತ್ರಿ ಮುಂದುವರಿಯೋದಿಲ್ಲ, ನಾವು ಮೈತ್ರಿ ಬಿಟ್ಟು ಬೇರೆ ಚುನಾವಣೆ ಮಾಡ್ತೀವಿ ಅಂತ ಅವ್ರ ಮನಸ್ಸಲ್ಲಿ ಏನಾದ್ರು ಇದ್ದಿದ್ದು ಇರ್ಬೋದೇನೋ, ಅದರಿಂದ ಅನೌನ್ಸ್ ಮಾಡಿರ್ಬೋದೇನೋ, ನನಗೆ ಗೊತ್ತಿಲ್ಲ. ಅದು ಮುತ್ಸದ್ದಿ ರಾಜಕಾರಣಿ ಯಡಿಯೂರಪ್ಪನವರು, ಅವ್ರ ಬಗ್ಗೆ ನಮಗೂ ಅಪಾರವಾದ ಗೌರವ ಇದೆ. ಅವರು ನುಡಿದಂತೆ ನಡೆಯುವ ಒಂದು ಏಕೈಕ ದೊಡ್ಡ ನಾಯಕ ಅನ್ನೋದು ನಮ್ಮೆಲ್ಲರ ಭಾವನೆ ಇಟ್ಕೊಂಡಿದ್ವಿ. ಆದ್ದರಿಂದ ನಾವಿವತ್ತು ಅದ್ರ ಬಗ್ಗೆ ಏನೂ ತೀರ್ಮಾನಕ್ಕೆ ಬರೋಕ್ಕಾಗೋದಿಲ್ಲ. ನಮ್ಮ ಇದೊಂದು ಉದ್ದೇಶ, ನಿಮಗೆ ನಾನು ಬೈಟ್ ಕೊಡ್ತಾ ಇರೋ ಉದ್ದೇಶನೇ, ನಮ್ಮ ಕಾರ್ಯಕರ್ತರು ಯಾವುದು ಗಲಿಬಿಲಿ ಆಗಬಾರ್ದು. ಮುಂದೆ ಬರ್ತಕ್ಕಂಥ ಏನು ಕಾರ್ಪೊರೇಷನ್ ಚುನಾವಣೆ ಇರ್ಬೋದು, ZP ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಪಂಚಾಯತಿ ಚುನಾವಣೆಗಳನ್ನ ಒಟ್ಟಾಗಿ ಮೈತ್ರಿ ಆದರೆ ಮೈತ್ರಿ, ಮೈತ್ರಿ ಇಲ್ಲ ಫ್ರೆಂಡ್ಲಿ ಆದರೆ ಫ್ರೆಂಡ್ಲಿಯಾಗಿ ಹೋರಾಟವನ್ನು ಕೊಟ್ಟು ನಾವು ಕಾಂಗ್ರೆಸ್ನ ಹಿಂದಕ್ಕೆ ಸರಿಸ್ಬೇಕು, ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು. ಈ ಕಾರ್ಯಕರ್ತರಿಗೆ ನಡೀತಕ್ಕಂಥ ಲೋಕಲ್ ಚುನಾವಣೆಗಳು ಅವ್ರ ಪರವಾಗಿ ನಾನು ಕೆಲಸವನ್ನು ಮಾಡ್ತೀನಿ. ನಾನು ಚುನಾವಣಾ ರಾಜಕೀಯದಿಂದ ಯಾವುದೇ ರೀತಿಯಾಗಿ ನಿವೃತ್ತಿ ಆಗೋದಾಗಲಿ, ರಾಜಕೀಯದ ಹಿಂದೆ ಹೋಗೋದಾಗಲಿ ಅಸಂಭವ ಇಲ್ಲ. ಈಗ ಹೇಳ್ತಾರೆ BJP ಇನ್ನೂ 5 ವರ್ಷ ಇದೆ, 2028ರ ಚುನಾವಣೆ ಬಂದರೆ ಇನ್ನೂ 2 ವರ್ಷ ಬಾಕಿ ಇರ್ತದೆ MLC, ನೀವೇನು ಕಂಟೆಸ್ಟ್ ಮಾಡಬೇಕು ಅಂತ.
MLC ಒಂದು ಗೌರವವಾದ ಹುದ್ದೆ. ಏನು ಒಂದು ಸರ್ಕಾರದಲ್ಲಿ ಕೋರ್ಡಿನೇಟ್ ಮಾಡಿಕೊಂಡು ಅಸೆಂಬ್ಲಿಲಿ ಏನಾದರೂ ಸಾರ್ವಜನಿಕವಾಗಿ ಅನುಕೂಲ ಆಗೋಂಥ ಪ್ರಶ್ನೆಗಳು ಕೇಳಿಕೊಂಡು ಓಡಾಡೋಕ್ಕಿರ್ತಕ್ಕಂಥದ್ದು, ಸಾರ್ವಜನಿಕರ ಕೆಲಸ ಮಾಡೋಕ್ಕಾಗಲ್ಲ. ನನ್ನ ಕಾರ್ಯಕರ್ತರು 4 ಸರಿ ನನ್ನ ಗೆಲುವಾಗಿ ದುಡ್ದಿದ್ದಾರೆ. ಆದರೂ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗದೆ ಪಕ್ಷವನ್ನು ಬಿಟ್ಟು ಹೋಗಿಲ್ಲ. ಒಂದೊಂದು ಚುನಾವಣೆಗೂ ಒಂದೊಂದು ಸರಿ ಅಂತರವನ್ನು ಹೆಚ್ಚಿಸ್ಕೊಂಡು ಹೋಗಿದ್ದಾರೆ. ಅವ್ರಿಗೇನಾದರೂ ನಾನು ಋಣ ತೀರಿಸ್ಬೇಕು ಅಂದರೆ ಜನರಿಂದ ಆಯ್ಕೆಯಾಗಿ ಅವ್ರ ಕೆಲಸ ಕಾರ್ಯಗಳನ್ನ ಮಾಡ್ಬೋದು. ಇವತ್ತು ಒಂದು ತಾಲೂಕು ಆಫೀಸಲ್ಲಿ ನಮ್ಮ ಕಾರ್ಯಕರ್ತರ ಪರವಾಗಿ ಏನು ಹೇಳೋಕ್ಕೆ ನಮ್ಮ ಕೈಲಾಗಲ್ಲ, ಒಂದು ಪೊಲೀಸ್ ಸ್ಟೇಷನ್ಗೆ ಹೇಳೋಕ್ಕಾಗಲ್ಲ, ಒಂದು ಯಾವನು ನಮ್ಮ ಹಿಂದೆ ಇರ್ತಕ್ಕಂಥವ್ನಿಗೊಂದು ಅಭಿವೃದ್ಧಿ ಕಾರ್ಯ ಮಾಡೋದಕ್ಕೆ ಅಥವಾ ಒಂದು ಕಾಮಗಾರಿಗಳು ಕೊಡೋಕ್ಕೆ ನಮ್ಮ ಕೈಲಿ ಶಕ್ತಿ ಇಲ್ಲ. MLCನಲ್ಲಿ ನಾವು ಮಾಡೋವಂಥದ್ದು ಏನಿದೆ ಈಗಾದರೆ ಅದೇ ಒಂದು ಉದಾಹರಣೆ ನಿಮ್ಮ ಮುಂದೆ ಇಡ್ತೀನಿ. ಯೋಗೇಶ್ ಅವ್ರಿಗೆ ಇನ್ನೂ 2 ವರ್ಷ ಇತ್ತು ಚನ್ನಪಟ್ಟಣದಲ್ಲಿ. ಅವರು ಜನರಿಂದ ನೇರವಾಗಿ ಆಯ್ಕೆ ಆಗಬೇಕು ಅಂತ ಹೋದರು. BJP ಸರ್ಕಾರ ತರೋದಕ್ಕೆ ಪ್ರಮುಖ ಕಾರಣಕರ್ತರು ಅವರು. ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಪ್ರಮುಖ ಕಾರಣಕರ್ತರು. ಅವ್ರನ್ನೆಲ್ಲ ಬಿಟ್ಟು ಹೋಗಿ ಚುನಾವಣೆಗೆ ನಿಂತು ಏನು DK Shivakumar ಅವರು ಯೋಗೇಶ್ವರವರ ವಿರೋಧಿಗಳು, ಅವ್ರ ಹತ್ರ ರಾಜಿ ಮಾಡಿಕೊಂಡು ಚುನಾವಣೆಗೆ ನಿಂತು ಕಾಂಗ್ರೆಸ್ನಿಂದ ಗೆದ್ದು ಬಂದು ಶಾಸಕ. ಆದರೆ ಜನರಿಂದ ನೇರವಾಗಿ ಆಯ್ಕೆಯಾಗಿ ಬರ್ತಕ್ಕಂಥದ್ದಕ್ಕೂ MLCಗೂ ವಿಧಾನ ಪರಿಷತ್ ಸದಸ್ಯರಿಗೂ ಹೋಲಿಕೆ ಮಾಡ್ಕೊಳಕ್ಕಾಗಲ್ಲ. ಇದೇ ಒಂದು ಗೌರವಯುತವಾದ ಹುದ್ದೆ. ಅದು ಜನರಿಂದ ನೇರವಾಗಿ ಆಯ್ಕೆಯಾಗಿ ಬಂದರೆ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಬೋದು, ನಮ್ಮ ಕೈಲಾದ ಒಂದು ಸಹಕಾರವನ್ನು ನನ್ನ ಕಾರ್ಯಕರ್ತರಿಗೆ ನೀಡ್ಬೋದು. ಆದರೆ ಕಾರ್ಯಕರ್ತರು ಯಾವುದೇ ರೀತಿ ಈ ವಿಚಾರಗಳಿಗೆ ಈ ಯಡಿಯೂರಪ್ಪನವರು ರುದ್ರೇಶ್ನವ್ರಿಗೆ ಅನೌನ್ಸ್ ಆಗೋಯ್ತು, ಅವ್ರದ್ದೇ ಫೈನಲ್ಲು ಅನ್ನೋ ವಿಚಾರ ಇಲ್ಲ. ಎರಡು ಪಕ್ಷಗಳು ಕೂತ್ಕೊಂಡು ತೀರ್ಮಾನ ಮಾಡಿ ಒಮ್ಮತಕ್ಕೆ ಬಂದಾಗ ಯಾರೇ ಅಭ್ಯರ್ಥಿ ಆಗಲಿ ಕೆಲಸ ಮಾಡ್ಬೋದು. ಒಂದು ವೇಳೆ ಆಗಲೇ ಇಲ್ಲ ಅಂದರೆ ನಾವು ಕ್ಯಾಂಡಿಡೇಟ್ ಆಗೋದು ರೆಡಿ ಇದ್ದೀವಿ, ನಮಗೆ ಕೊಡ್ತಾರೆ ಅನ್ನೋ ಭಾವನೆ ಇದೆ. ಒಂದು ವೇಳೆ ನಿಖಿಲ್ ಬಂದರೆ ನಿಖಿಲ್ ಕೊಟ್ಟು ಗೆಲ್ಸ್ಕೊಂಬರೋದಕ್ಕೆ ಸರ್ವ ಪ್ರಯತ್ನವನ್ನು ಮಾಡ್ತೀನಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ತಿಳಿಸೋದಕ್ಕೆ ಬಯಸ್ತೀನಿ.
ನಿಖಿಲ್ ಕುಮಾರಸ್ವಾಮಿ ಅವರು ಯಾವಾಗ ಬರ್ತಾರೆ ಕ್ಷೇತ್ರಕ್ಕೆ?
ಬರೋ ತಿಂಗಳು 5ಕ್ಕೆ ಅಂತ ಒಂದು ಟೂರ್ ಪ್ರೋಗ್ರಾಮಲ್ಲಿದೆ, ಆಗಸ್ಟ್ 5ಕ್ಕೆ. ಇನ್ನೂ ಪೂರ್ವಭಾವಿ ಸಭೆ ಆಗಲಿಲ್ಲ. ಅವರು ಉತ್ತರ ಕರ್ನಾಟಕ ಟೂರಲ್ಲಿ ಅವರೇ. ಬೆಂಗಳೂರು ಬಂದ ನಂತರ ಅವ್ರು ಮೀಟ್ ಮಾಡಿ ಅಥವಾ ವರಮಹಾಲಕ್ಷ್ಮಿ ಹಬ್ಬ ಆದ ನಂತರನೋ ಆಗಸ್ಟ್ 15ನೇ ತಾರೀಕು ಸ್ವತಂತ್ರ ದಿನ ಆದ ನಂತರ ಒಂದು ಡೇಟ್ ತೊಗೊಂಡು ಒಂದು ದೊಡ್ಡದಾಗಿ ಬೆಂಗಳೂರಿನಲ್ಲಿ ಯಶವಂತಪುರ ಕ್ಷೇತ್ರವು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ.
ಯಶವಂತಪುರಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರೇ ಅಭ್ಯರ್ಥಿ ಅಂತ ಯಾವ ಒಂದು ಮಾನದಂಡದಲ್ಲಿ ಹೇಳ್ತೀರಾ ನೀವು?
ನಾವು ಕರಿತಾ ಇದ್ದೀವಿ, ನಾವು ಅವ್ರಿಗೆ ಶಾಸಕರಾಗಿ ಆಯ್ಕೆ ಮಾಡ್ಕೊಂಡು ವಿಧಾನಸಭೆಗೆ ಕರ್ಕೊಂಡು ಹೋಗ್ಬೇಕು ಅಂತ.
ಹಾ.
ಎಲ್ಲೆಲ್ಲಿ ಅವ್ರಿಗೆ ಹಿನ್ನಡೆ ಆಗಿದೆ, ಮೂರು ಸರಿನೂ ನಿಂತು ಹಿನ್ನಡೆ ಆಗಿದೆ, ಅವ್ರನ್ನ ಗೆಲ್ಸ್ಕೊಂಬರ್ಬೇಕು ಅನ್ನೋದೇ ನಮ್ಮದು ಏಕೈಕ ಉದ್ದೇಶ. ನಾವು ಶಾಸಕರಾಗಬೇಕು ಅನ್ನೋ ಉದ್ದೇಶ ಅಲ್ಲ. ಅವ್ರು ಶಾಸಕರಾದರೆ ನಾವೇ ಆದಂಗೆ, ನಾನು ಅವ್ರ ಫ್ಯಾಮಿಲಿ ಒಬ್ಬ ಮೆಂಬರ್ ಇದ್ದಂಗೆ. ಈಗ ಯಡಿಯೂರಪ್ಪನವರು ರುದ್ರೇಶ್ ಸಿಂಗ್ ಹೆಂಗೆ ಬೆಂಬಲವಾಗಿ ನಿಂತು ಏನು ಅನುವಾದ ಮಾಡೋ, ಕುಮಾರಸ್ವಾಮಿ ದೇವೇಗೌಡರು 4 ಲಕ್ಷ ನಂಗೆ ಟಿಕೆಟ್ ಕೊಡಬೇಕಾದ್ರೆ ಯಾರ ಒತ್ತಡಕ್ಕೂ ಮಣಿದೇನೆ ನಾನೇ ಅಭ್ಯರ್ಥಿ ಅಂತ ಅನೌನ್ಸ್ ಮಾಡ್ಕೊಂಬಂದವ್ರ ಮನೆ ಮಗನ ಥರ. ಆದ್ದರಿಂದ ನಾನು ಅವ್ರಿಗಾಗಿರ್ತಕ್ಕಂಥ ನೋವನ್ನು ಸರಿಪಡಿಸ್ಬೇಕಾದ್ರೆ ನಿಖಿಲ್ ಕುಮಾರಸ್ವಾಮಿಗೆ ಬೆಂಬಲಿಸೋದು ನನ್ನ ಒಂದು ಹಕ್ಕು. ನಾನು ಅವ್ರ ಮನೆ, ಅವರ ಫ್ಯಾಮಿಲಿ ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ. ಈಗ ಎಷ್ಟು ಜನ ಸೋತಿರೋರಿದ್ದರು, ನನ್ನೇ ಯಾಕೆ ವಿಧಾನ ಪರಿಷತ್ ಸದಸ್ಯರು ಮಾಡಬೇಕಾಗಿತ್ತು? ಪಕ್ಷಕ್ಕೆ ಪ್ರಾಮಾಣಿಕರು 4 ಸಲ ಸೋತರು ಪಕ್ಷ ಬಿಟ್ಟೋಗಿಲ್ಲ. ಅವ್ರಿಗೇನಾದ್ರು ಒಂದು ಸಾರ್ವತ್ರಿಕ ಚುನಾವಣೆ ಬರೋವರೆಗೂ ಒಂದು ಅಧಿಕಾರ ಇರಲಿ ಅಂತೇಳಿ ನನ್ನನ್ನು ಕುಮಾರಣ್ಣ MLC ಮಾಡೋದು. ಭಾಳ ಒತ್ತಡಗಳು ಬಂದು ಅವ್ರಿಗೆ ಎಲ್ಲ ಒತ್ತಡವನ್ನು ತೆಳ್ಳಾಕಿ ನನಗೆ ಮಾಡಿದ್ದಾರೆ. ಅದರಿಂದ ಯಾವಾಗಲೂ ಅವ್ರ ಪಕ್ಷ, ಅವ್ರ ಮನೆಯ ಫ್ಯಾಮಿಲಿಗೆ, ಜನತಾ ಪಾರ್ಟಿ ದಳಕ್ಕೆ, ದೇಶಕ್ಕೆ ನಾನು ಸತತವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಮುಂದಿನ ದಿನ ಜೀವ ಇರೋವರೆಗೂ ಆ ಪಕ್ಷದಲ್ಲಿ ಇರ್ತೀನಿ ಅನ್ನೋ ಮಾತನ್ನು ನಾನು ಹೇಳ್ತೀನಿ.
ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರದಲ್ಲಿ ಹೇಳಿದ್ದಾರೆ, ಈ ಕ್ಷೇತ್ರ ಬಿಟ್ಟು ಹೋಗಲ್ಲ ಅಂತ ಹೇಳಿದ್ದಾರೆ.
ಅಲ್ಲ, ಅವ್ರು ರಾಮನಗರದಲ್ಲೇ ನಿಂತು ಗೆಲ್ತೀನಿ ಅಂದರೆ ಗೆದ್ದು ಬರಬೇಕಷ್ಟೆ. ನಾವು ಅಲ್ಲಿ ನಮಗೇನಾದರೂ ಹಿನ್ನಡೆ ಆಗ್ಬೋದಾ ಅನ್ನೋದಿದ್ದರೆ ಇಲ್ಲಿ ನಿಮಗೆ ಗೊತ್ತಿದೆ ಜನತಾದಳ ಎಷ್ಟು ಫೈಟ್ ಮಾಡ್ಕೊಂಬಂದಿದೆ ಅಂತ. 2013ರಲ್ಲಿ 91,280 ಮತಗಳು, 2004ರಲ್ಲಿ 1,04,700 ಮತಗಳು, ಒಂದು 2019 ಬೈ ಎಲೆಕ್ಷನಲ್ಲಿ 1,17,000 ಚಿಲ್ಲರೆ ಮತಗಳು, 23ರಲ್ಲೇ ನಿಲ್ಲಲ್ಲ ಅಂತೇಳಿ ನಾನು ಚುನಾವಣಾ ರಾಜಕೀಯ ನಿವೃತ್ತಿ ಆಗ್ತೀನಿ ಅಂತ ನಿಲ್ಲಿಸ್ಬಿಟ್ಟಿದ್ದೆ. ಆದರೂ ಅಂಥ ಸಂದರ್ಭದಲ್ಲಿ ಕುಮಾರಣ್ಣ ಒತ್ತಾಯ ಮಾಡಿ ಎಲ್ಲ ರೀತಿಯ ನೆರವನ್ನು ಕೊಟ್ಟು ಚುನಾವಣೆಗೆ ನಿಲ್ಲಿಸಿದ್ರು. ನಿಲ್ಲಿಸಿದಾಗ 1,50,030 ಮತಗಳನ್ನ ತಗೊಂಡಿದ್ದೀನಿ. ಪಕ್ಷ ಮೈತ್ರಿಯಿಂದ ಮುಂದುವರೆದ್ರೆ ನಮಗೆ ಟಿಕೆಟ್ ಕೊಟ್ಟರೆ ಪುರುಷಾರ್ಥ ಗೆಲ್ತೀವಿ ಅನ್ನೋದು 100ಕ್ಕೆ 100% ನಿಮಗೆಲ್ಲ ಗೊತ್ತಿದೆ, ಮೈತ್ರಿಯಿಂದ ಅನುಕೂಲ ಆಗುತ್ತೆ ಅಂತ. ಒಂದು ವೇಳೆ ಮೂರು ಪಕ್ಷ ಪ್ರಬಲವಾದ ಕ್ಯಾಂಡಿಡೇಟ್ಗೂ ಹಾಕಿ ಪ್ರಬಲವಾಗಿ ಚುನಾವಣೆ ನಡೆದ್ರೆ ಕ್ಯಾಂಡಿಡೇಟು ನಾನೇ ಆಗಲಿ ನಿಖಿಲ್ ಅವರಾಗಲಿ 100ಕ್ಕೆ 100% ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ನಮಗಿದೆ.
ಈಗ ನಿಖಿಲ್ ಅವರು ಜನತಾದಳ ಪರ್ಯಟನೆ ಮಾಡ್ತಾರೆ ರಾಜ್ಯ ಪರ್ಯಟನೆ. ಏನ್ ಹೇಳ್ತೀರಿ? ಏನೋ ಅಧ್ಯಕ್ಷರು ಮಾಡ್ಬೇಕು ಅಂತ ಏನಾದ್ರು ಚಿಂತೆ ಇದೆಯಾ ನಿಮ್ಮ ಹೈಕಮಾಂಡ್ ಅಲ್ಲಿ?
ಅದ್ಯಾವುದೂ ಇಲ್ಲ. ಕುಮಾರಣ್ಣ ಸೆಂಟ್ರಲ್ಗೆ ಹೋದ್ಮೇಲೆ ಸಂಘಟನೆ ಸ್ವಲ್ಪ ವೀಕ್ ಆಗಿತ್ತು. ಅದರಿಂದ ಅವರು ಕುಮಾರಣ್ಣನ ಹೆಲ್ತು ಸ್ವಲ್ಪ ಪ್ರಾಬ್ಲಮ್ ಇದ್ದಿದ್ದರಿಂದ ನಾವು ಅವರು ಇನ್ಚಾರ್ಜ್ ತಗೊಂಡು ಯುವ ನಾಯಕ ಮತ್ತು ಯುವ ಜನತಾದಳದ ಅಧ್ಯಕ್ಷ, ರಾಜ್ಯಾಧ್ಯಕ್ಷ, ಅದರಿಂದ ಒಂದು 58 ಸೀಟ್ ಟೂರ್ ಹಾಕ್ಕೊಂಡು ಜನರಿಗೆ ಜನತಾದಳ ಮಿಸ್ಡ್ ಕಾಲ್ ಮೆಂಬರ್ಶಿಪ್ನ ಡ್ರೈವ್ ಮಾಡ್ತಾಯಿದ್ದಾರೆ. ಉತ್ತಮವಾದ ಪ್ರತಿಕ್ರಿಯೆ ಸಿಗ್ತಾಯಿದೆ. ಎಲ್ಲ ಕಡೆ ಜನ ಆಶೀರ್ವಾದ ಮಾಡ್ತಾಯಿದ್ದಾರೆ. ಮುಂದಿನ ದಿನಗಳಲ್ಲಿ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ನಿಖಿಲ್ ಅವರು ಹೋರಾಟವನ್ನು, ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಜನ ಮುಂದಿನ ದಿನಗಳಲ್ಲಿ ಆಶೀರ್ವಾದ ಮಾಡ್ತಾರೆ ಅಂತ ಬಲವಾದ ನಂಬಿಕೆಯನ್ನು ಇಟ್ಕೊಂಡಿದ್ದೀವಿ. ಖಂಡಿತ ಈಡೇರ್ತದೆ.
ಒಂದು ವೇಳೆ ಬಿಜೆಪಿ ಮತ್ತು NDA ಮೈತ್ರಿಕೂಟ ಇಲ್ಲಿ ಬಿಜೆಪಿಗೆ ಬರುವ ಚುನಾವಣೆ 28 ವಿಧಾನಸಭಾ ಚುನಾವಣೆಯಲ್ಲಿ ನಿಮ್ಮನ್ನು ಹೊರತುಪಡಿಸಿ ಬೇರೆಯವರು ಕೊಟ್ಟರೆ ನಿಮ್ಮ ಸಹಕಾರ ಇರುತ್ತಾ
ಒಂದು ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಕೊಟ್ಟರೆ,
ಹಾಂ,
ಬಿಜೆಪಿ ಅಭ್ಯರ್ಥಿ?
ಬಿಜೆಪಿ ಟಿಕೆಟ್ ಕೊಟ್ಟರೆ ನೀವು
ಹ್ಞೂ
ನಿಮ್ಮ ಸಹಕಾರ ಇರುತ್ತಂತ ಮೈತ್ರಿ ಅಭ್ಯರ್ಥಿ.
ಬೆಂಬಲ ಕೊಡ್ತೀರಾ?
BJP ticket ಕೊಡೋ ಪ್ರಶ್ನೆನೇ ಬರೋದಿಲ್ಲಲ್ಲ. BJP ticket ಕೊಡೋದು ನಮ್ಮ ಪಕ್ಷದ ಮುಖಂಡರು ಅವರು ಒಪ್ಕೊಂಡು ಕೂತ್ಕೊಂಡು ಕೊಟ್ಟಾಗ ಅವತ್ತು ಯೋಚನೆ ಮಾಡೋಣ. ಇವತ್ತು ಏನು ನಾವು ಹೇಳೋಕ್ಕಾಗತ್ತಾ? ಅವತ್ತಿನ ಕಾಲ ಸಂದರ್ಭಕ್ಕೆ 3 ವರ್ಷಕ್ಕಿಂತ ಏನೇನಾಗ್ತದೋ, ಅಷ್ಟೊತ್ತು ಗಂಟ ಈ ಗೌರ್ಮೆಂಟ್ ಇರುತ್ತೋ ಇರಲ್ವೋ ಯಾರಿಗೆ ಗೊತ್ತು.
ಒಟ್ಟಾರೆ ಬಿಜೆಪಿ ನಾಯಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈ ಸಂದರ್ಭದಲ್ಲಿ?
ನಿಮ್ದು ಎಲ್ಲಿ ಬಿಟ್ಟಿದ್ದಾರೆ ಈ ಇದಕ್ಕೆ ಗೊಂದಲಕ್ಕೆ?
ಈಗ BJP ನಾಯಕರು ಮೈತ್ರಿನ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದೇನಾದ್ರು ಭಾವನೆ ಇದ್ದರೆ ಇಂಥ ಗೊಂದಲವಾದ ಹೇಳಿಕೆಗಳನ್ನ ನೀಡಬಾರ್ದು ಅನ್ನೋದು ನನ್ನ ಮನವಿ.